ಎರಡು ವರ್ಷ ತುಂಬಿದಾಗ ಇವ್ರು ಹೇಳ್ಕೊಳಕ್ ಏನಿದೆ? ವಾಲ್ಮೀಕಿ ಹಗರಣ ಆಯ್ತು, ಮೂಡಾ ಹಗರಣ ಆಯ್ತು, ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿದ್ರೆ ಅಲ್ಲಿ ಗುಂಡಿ ಬೆಂಗಳೂರು ಆಗಿದೆ. ಮೇಕೆದಾಟು ಮಾಡ್ತೀವಿ ಅಂತ ಹೇಳಿದ್ರು ಸ್ಟಾಲಿನ್ ಎದುರುಗಡೆ ನಿಂತ್ಕೊಂಡು ಮಾತಾಡೋ ಧೈರ್ಯ ಇಲ್ಲ ನಿಮಗೆ. ಓ, ಒಕ್ಕಲಿಗರ ಸಂಖ್ಯೆ ಕಮ್ಮಿ ಆಯ್ತು, ಲಿಂಗಾಯತರ ಸಂಖ್ಯೆ ಕಮ್ಮಿ ಆಯ್ತು, ಸಂಖ್ಯೆ ಕಮ್ಮಿ ಆಯ್ತು ಅಂತ ಆಡಾಡಬೇಡಿ. ಹಿಂದೂ ಸಮಾಜವನ್ನ ಸಿದ್ದರಾಮಯ್ಯನವರು ಒಡೆಯಕ್ಕೆ ಹೋಗ್ತಿದ್ದಾರೆ. ಅವರ ಸರ್ಕಾರ ಅಧಿಕಾರಕ್ಕೆ ಬಂದು ಇದೇ ಇಪ್ಪತ್ತನೇ ಮೇ ಇಪ್ಪತ್ತನೇ ತಾರೀಕಿಗೆ ಎರಡು ವರ್ಷ ತುಂಬುತ್ತೆ. ಎರಡು ವರ್ಷ ತುಂಬಿದಾಗ ಇವ್ರು ಹೇಳ್ಕೊಳಕ್ಕೆ ಏನಿದೆ? ಇವ್ರೇನಂತ ಹೇಳಿದ್ರು, ಗ್ಯಾರಂಟಿ ಸ್ಕೀಮು ಅಂತಂದರು. ಆರು ತಿಂಗಳಿಂದ ಗೃಹಲಕ್ಷ್ಮಿ ಬಂದಿಲ್ಲ, ಆರು ತಿಂಗಳಿಂದ ಅನ್ನಭಾಗ್ಯ ಯೋಜನೆ ದುಡ್ಡು ಹಾಕಿಲ್ಲ, ಶಕ್ತಿ ಯೋಜನೆ ಅಂತ ಮಾಡಿದ್ರು, K S R T C ದಿವಾಳಿಯಾಗಿ ಹೋಗಿದೆ. ಇನ್ನೂರು ಯೂನಿಟ್ ಕರೆಂಟ್ ಕೊಡ್ತೀನಿ ಅಂತ ಹೇಳಿದ್ರು, ಎಸ್ಕಾಮ್ ಎಲ್ಲ ದಿವಾಳಿ ಆಗ್ತಾ ಹೋಗ್ತಿದ್ದಾವೆ. ಆಶಾ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಆಯಾಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂದರೆ ಇಲ್ಲಿವರೆಗೂ ಯೋ ಅದ್ರ ಬಗ್ಗೆ ಮಾತೇ ಇಲ್ಲ. ನಿರುದ್ಯೋಗಿ ಯುವಕರಿಗೆ, ಡಿಗ್ರಿ ಹೋಲ್ಡರ್ಸ್ ಯಾರಿದ್ದಾರೆ ಅವರಿಗೆ ನಿರುದ್ಯೋಗ ಭತ್ಯೆ ಕೊಡ್ತೀವಿ ಅಂತಂದರು, ಅದು ಯುವ ನಿಧಿ ಪ್ರಾರಂಭನೇ ಆಗಲಿಲ್ಲ. ಅದೇ ರೀತಿ ನಲವತ್ತೆಂಟು ಅಗತ್ಯ ಸೇವೆಗಳು ಮತ್ತು ಜನಬಳಕೆಯ ವಸ್ತುಗಳ ಮೇಲೆ ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಆದ್ದರಿಂದ ಜನಕ್ಕೆ ಹೊಡೆತ ಬೀಳ್ತಾ ಇದೆ. ಮುದ್ರಾಂಕ ಶುಲ್ಕವನ್ನು ಹೆಚ್ಚು ಕಮ್ಮಿ ಮಾಡಿದ್ದಾರೆ. ಕಸ ಕಲೆಕ್ಷನ್ ಮಾಡೋದಕ್ಕೂ ಕೂಡ ದುಡ್ಡು ಕೊಡಬೇಕು ಅಂತ ಹೇಳ್ತಾರೆ. ವಾಟರ್ ಬಿಲ್ಲನ್ನು, ಕರೆಂಟ್ ಬಿಲ್ಲನ್ನು, ವಾ ಕರೆಂಟ್ ಬಿಲ್ಲು ಮೂರುವರೆ ರೂಪಾಯಿ ಇದ್ದಿದ್ದು ಏಳುವರೆ ರೂಪಾಯಿಗೆ ಮಾಡಿದ್ದಾರೆ. ಈ ರೀತಿ ಸರಣಿ ವೈಫಲ್ಯಗಳು ನಡೀತಾ ಇದ್ದಾವೆ. ಇನ್ನೊಂದು ಕಡೆ ರಾಜ್ಯದ ಮೇಲೆ ಸಾಲದ ಹೊರೆಯನ್ನು ತಂದು ಹಾಕ್ತಾ ಇದ್ದಾರೆ. ಮತ್ತೊಂದು ಕಡೆ ಏನು ಗ್ಯಾರಂಟಿ ಸ್ಕೀಮ್ಗಳಿಗೋಸ್ಕರವಾಗಿ ಬೆಲೆ ಏರಿಕೆ ಮಾಡೋದ್ರ ಜೊತೆಗೆ ಇವರ ಯಾವ ಅಭಿವೃದ್ಧಿ ಯೋಜನೆಗಳು ಕೂಡ ಕಾರ್ಯಗತ ಆಗ್ತಾಯಿಲ್ಲ, ಎಲ್ಲೂ ಕೂಡ ಇಂಪ್ಲಿಮೆಂಟೇಷನ್ ಆಗ್ತಾಯಿಲ್ಲ. ಹಾಗಾಗಿ ಜನರಲ್ಲಿ ಇವತ್ತು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಒಂದು ಅಪಸ್ವರ ಎದ್ದಿದೆ, ಸರ್ಕಾರಿ ವಿರೋಧಿ ಭಾವನೆ ಬಂದಿದೆ. ಈ ಮಧ್ಯದಲ್ಲಿ ವಾಲ್ಮೀಕಿ ಹಗರಣ ಆಯಿತು, ಮೂಡಾ ಹಗರಣ ಆಯಿತು, ಪ್ರಿಯಾಂಕ ಖರ್ಗೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎಸ್ ಹೆಸರು ಬರೆದು ಬಿಟ್ಟು ಸತ್ತೋಗುವ ಸತ್ತೋಗುವಂಥ ಪ್ರಕರಣ ಸಂಭವಿಸಿತು. ಗುತ್ತಿಗೆದಾರರ ಆಕ್ಸ್ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಿದ್ದಾರೆ. ಇಲ್ಲಿವರೆಗೂ ಕೂಡ ಯಾವುದೇ ಗುತ್ತಿಗೆದಾರರಿಗೆ ದುಡ್ಡು ರಿಲೀಸ್ ಆಗಿಲ್ಲ. ಬೆಂಗಳೂರಿನಲ್ಲಿ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡಬೇಕು ಅಂದರೆ ಸ್ಕ್ವೇರ್ ಫುಟಿಗೆ ನೂರು ರೂಪಾಯಿ ಚಾರ್ಜ್ ಮಾಡ್ತಿದ್ರಿ. ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿದರೆ ಅಲ್ಲಿ ಗುಂಡಿ ಬೆಂಗಳೂರು ಆಗಿದೆ. ಮೇಕೆದಾಟು ಮಾಡ್ತೀವಿ ಅಂತ ಹೇಳಿದ್ರು ಸ್ಟಾಲಿನ್ ಎದುರುಗಡೆ ನಿಂತ್ಕೊಂಡು ಮಾತಾಡೋ ಧೈರ್ಯ ಇಲ್ಲ ನಿಮಗೆ. ಕಳಸಾ ಬಂಡೂರಿ ಅದು ಅದಕ್ಕೆ ತಾರ್ಕಿಕ ಅಂತ್ಯಕ್ಕೆ ಹೋಗುವಂಥ ಲಕ್ಷಣ ಕಾಣ್ತಿಲ್ಲ. ಆಲಮಟ್ಟಿ ಡ್ಯಾಮುದು ಅದ್ರ ಎತ್ತರವನ್ನು ಹೆಚ್ಚು ಮಾಡುವಂಥದ್ದು ಅದ್ರ ಬಗ್ಗೆನೂ ಮಾತಿಲ್ಲ. ಹೀಗೆ ಸರಣಿ ವೈಫಲ್ಯಗಳನ್ನು ಮುಚ್ಕೊಳ್ಳೋದಕ್ಕೋಸ್ಕರ ಈ ಜಾತಿ ಗಣತಿಯನ್ನು ನೀವು ಬಹಿರಂಗನ ಮಾಡಿದರೆ ಒಟ್ಟಾರೆ ಹಿಂದೂ ಸಮಾಜವನ್ನು ಒಡಿಬೇಕು, ಸಾಬ್ರು ಎಲ್ಲರಿಗಿಂತ ಜಾಸ್ತಿ ಇದ್ದಾರೆ ಅಂತ ತೋರಿಸ್ಕೊಂಡು ನಿಮ್ಮ ಕುರ್ಚಿನ ಉಳಿಸ್ಕೊಳ್ಬೇಕು. ಇದಕ್ಕೆ ಸಿದ್ದರಾಮಯ್ಯನವರು ಮಾಡಿರುವಂತಹ ತಂತ್ರಗಾರಿಕೆ ಇದಷ್ಟೇ ಬಿಟ್ಟು ಬೇರೆ ಏನೂ ಅಲ್ಲ. ನಾನೆಲ್ಲ ಜಾತಿ ಸಮುದಾಯದವ್ರನ್ನ ಕೇಳ್ತೀನಿ, ಓ ಒಕ್ಕಲಿಗರ ಸಂಖ್ಯೆ ಕಮ್ಮಿ ಆಯಿತು, ಲಿಂಗಾಯತರ ಸಂಖ್ಯೆ ಕಮ್ಮಿ ಆಯಿತು, ಒ ಬಿ ಸಿ ಅವ್ರದ್ದು ಸಂಖ್ಯೆ ಕಮ್ಮಿ ಆಯಿತು, ಸಂಖ್ಯೆ ಕಮ್ಮಿ ಆಯಿತು ಅಂತ ಆಡಾಡಬೇಡಿ. ಹಿಂದೂ ಸಮಾಜವನ್ನು ಸಿದ್ದರಾಮಯ್ಯನವರು ಒಡೆಯಕ್ಕೆ ಹೋಗ್ತಿದ್ದಾರೆ, ನಿಮ್ಮೆಲ್ಲರಿಗಿಂತಲೂ ಕೂಡ ಸಾವಿರ ಜಾಸ್ತಿ ಇದ್ದಾರೆ ಅಂತ ತೋರ್ಸೋಕೆ ಹೋಗ್ತಿದ್ದಾರೆ. ಜಾತಿ ಜಾತಿ ಅಂತ ಎಷ್ಟು ದಿನ ಹೊಡೆದಾಡ್ಕೊಳ್ತೀರಿ? ಒಗ್ಗಟ್ಟಾಗಿ ನಿಂತ್ಕೊಂಡು ಹಿಂದೂ ಸಮಾಜ ಇವತ್ತು ಸಿದ್ದರಾಮಯ್ಯನವರ ಈ ಒಂದು ಜಾತಿಯನ್ನು ಒಡೆಯುವಂಥ ಕುತಂತ್ರದ ವಿರುದ್ಧ ಹೋರಾಟ ಮಾಡುವಂಥ ಕಾಲ ಸನ್ನಿಹಿತವಾಗಿದೆ. ನೀವು ಮುಖ್ಯಮಂತ್ರಿಗಳಾಗಬೇಕು, ಈ ಜಾತಿಗೆ ರೆಪ್ರೆಸೆಂಟೇಷನ್ ಸಿಗಬೇಕು ಅಂತ ಹೋಗ್ಬೇಡಿ. ಹಿಂದೂ ಸಮಾಜವನ್ನು ಉಳಿಸ್ಕೊಳ್ಳೋ ದೃಷ್ಟಿನಲ್ಲಿ ನೀವೆಲ್ಲ ಯೋಚನೆಯನ್ನು ಮಾಡಿ.